ದುರ್ಯೋಧನ ಪಾಂಡವರ ಕಡೆಯ ಪ್ರಮುಖ ವೀರ ಯೋಧರ ದೊಡ್ಡ ಪಟ್ಟಿಯನ್ನೇ ಕೊಡುತ್ತಾನೆ. ಅಲ್ಲದೆ ಅವರೆಲ್ಲ ಭೀಮ ಹಾಗೂ ಅರ್ಜುನರಿಗೆ ಸಮಾನರಾದ ಮಹಾರಥರು ಎನ್ನುತ್ತಾನೆ. ಮಹಾರಥ ಎಂಬುದು ವೀರ ಯೋಧರ ಅತ್ಯಂತ ಉನ್ನತ ಬಿರುದು. ಶ್ಲೋಕ ನಾಲ್ಕು, ಐದು ಹಾಗೂ ಆರು. ದುರ್ಯೋಧನನಿಗೆ ಮಹಾಪರಾಕ್ರಮಿಗಳಾದ ಭೀಮ ಮತ್ತು ಅರ್ಜುನ ಇವರಿಬ್ಬರ ಬಗ್ಗೆ ವಿಶೇಷವಾದ ಭಯ ಇದೆ. ತನ್ನ ಕಡೆ ಕೆಲವೇ ಕೆಲವು ವೀರರ ಹೆಸರನ್ನು ಹೇಳಿ ಇನ್ನೂ ಹಲವು ಯುದ್ಧ ವಿಶಾರದರಾದ ವೀರರಿದ್ದಾರೆ ಎನ್ನುತ್ತಾನೆ. ವಿಶಾರದ ಎನ್ನುವುದು ಒಂದು ಸಾಮಾನ್ಯ ಪದ, ಯುದ್ಧಮಾಡಲು ಗೊತ್ತು ಎಂದಷ್ಟೇ ಅರ್ಥ. ಅಲ್ಲದೆ ಅವರು ನನಗಾಗಿ ಪ್ರಾಣವನ್ನೇ ಬಿಟ್ಟವರು ಎಂದು ಬಿಡುತ್ತಾನೆ. ಅವನ ಅಭಿಪ್ರಾಯ ಅವರು ನನಗಾಗಿ ಪ್ರಾಣವನ್ನೂ ಕೊಡಲು ಸಿದ್ಧರಾಗಿದ್ದಾರೆ ಎಂದೇ ಇರಬಹುದು. ಆದರೆ ಬಾಯಿಂದ ಹೊರಬಂದ ಪದಗಳು ಮದರ್ಥೇ ತ್ಯಕ್ತಜೀವಿತಾಃ, ನನಗಾಗಿ ಪ್ರಾಣ ಬಿಟ್ಟವರು ಅಂದರೆ ಈಗಾಗಲೇ ಸತ್ತಿದ್ದಾರೆ ಎಂದಂತಾಗುತ್ತದೆ. ಯುದ್ಧಕ್ಕೆ ಮೊದಲೇ ಸೋಲನ್ನು ಒಪ್ಪಿಕೊಂಡಂತೆ. ಶ್ಲೋಕ ಏಳು, ಎಂಟು ಹಾಗೂ ಒಂಬತ್ತು. ತಾನು ಸೋಲುವುದು ನಿಶ್ಚಿತ ಎಂದು ದುರ್ಯೋಧನನ ಒಳಮನಸ್ಸು ಹೇಳುತ್ತಿದೆ. ಆದರೂ ಭಂಡಧೈರ್ಯ ತೋರುತ್ತಿದ್ದಾನೆ. ಒಂದು ವೇಳೆ ಹೇಗಾದರೂ ಮಾಡಿ ಗೆಲ್ಲಲು ಸಾಧ್ಯವಾದರೇ ಎಂಬ ದೂರದ ಆಸೆ. ಭೀಷ್ಮರ ನಾಯಕತ್ವದ ನಮ್ಮ ಸೈನ್ಯಬಲ ಕಡಿಮೆ, ಆದರೆ ಭೀಮನ ನೇತೃತ್ವದ ಅವರ ಸೈನ್ಯಬಲ ಜಾಸ್ತಿ ಎಂಬ ದುರ್ಯೋಧನನ ಮಾತು ನಮಗೆ ಹಾಸ್ಯಾಸ್ಪದ ಎನಿಸುತ್ತದೆ. ಏಕೆಂದರೆ ದುರ್ಯೋಧನನ ಸೈನ್ಯದ ಸಂಖ್ಯೆ ಹನ್ನೊಂದು ಅಕ್ಷೋಹಿಣಿ, ಅದೇ ಪಾಂಡವರ ಕಡೆ ಕೇವಲ ಏಳು ಅಕ್ಷೋಹಿಣಿ ಸೈನ್ಯ. ಅಕ್ಷೋಹಿಣಿ ಎನ್ನುವುದು ಆಗಿನ ಕಾಲದ ಸೈನ್ಯದಲ್ಲಿ ಎಷ್ಟು ಕುದುರೆ, ಎಷ್ಟು ಆನೆ, ಎಷ್ಟು ಪದಾತಿ ಸೈನಿಕರು ಇತ್ಯಾದಿ ಇರಬೇಕು ಎಂಬುದರ ಲೆಕ್ಕಾಚಾರ. ಕೊನೆಯದಾಗಿ ದುರ್ಯೋಧನ ದ್ರೋಣಾಚಾರ್ಯರಿಗೆ ಸೈನ್ಯದ ನಿಮ್ಮ ನಿಮ್ಮ ಸ್ಥಾನಗಳಲ್ಲಿ ಇದ್ದು ನೀವೆಲ್ಲರೂ ಭೀಷ್ಮರನ್ನೇ ರಕ್ಷಿಸಿ ಎಂದು ಕೇಳಿಕೊಳ್ಳುತ್ತಾನೆ. ಶ್ಲೋಕ ಹನ್ನೊಂದು. ಇದು ನಮಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತದೆ. ಭೀಷ್ಮರಿಗೆ ವಯಸ್ಸಾಗಿದ್ದರೂ ಅವರ ಸಾಮರ್ಥ್ಯ ಕುಂದಿರಲಿಲ್ಲ. ಅದು ಅಲ್ಲದೆ ಅವರು ಇಚ್ಛಾಮರಣಿ, ಅಂದರೆ ತಮ್ಮ ಸಾವನ್ನು ತಾವೇ ನಿರ್ಧರಿಸುವ ಸಾಮರ್ಥ್ಯ ಇರುವವರು. ಬೇರೆ ಯಾರೂ ಅವರನ್ನು ಕೊಲ್ಲಲು ಸಾಧ್ಯವಿಲ್ಲ. ಅಂದರೆ ದುರ್ಯೋಧನನ ಒಳಗೆ ಎಷ್ಟು ಭಯ ಇದೆ ನೀವೇ ಅಂದಾಜು ಮಾಡಿ.